ನಗರದ ಪುರಸಭೆ ತಹಸೀಲ್ದಾರ್ ಕಚೇರಿ ಮತ್ತು ಸಿದ್ದರಾಮೇಶ್ವರ ವೃತ್ತದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನು ಬುಧವಾರ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭೋವಿ ಸಮಾಜದ ಮುಖಂಡರಾದ ಮಾರುತೆಪ್ಪ ಕಲ್ಲೋಡ್ಡರ್, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ತಹಸೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ ಹಾಗೂ ಭೋವಿ ಸಮಾಜದ ಅನೇಕ ಮುಖಂಡರು ಮಾತನಾಡಿದರು.
ಜಯಂತಿ ಆಚರಣೆ ಅಣ್ಣವ್ರು ಹೇಳಿದ ಹೇಳಿದ ಹಾಗೆ ಸಿದ್ದರಾಮೇಶ್ವರರು ಒಂದೇ ಜಾತಿಗೆ ಸೀಮಿತ ಅಲ್ಲ, ಇಡೀ ವಿಶ್ವಕ್ಕೆ ಅವರು ಬಸವಣ್ಣವ್ರು ಹೆಂಗೆ ಹಾಗೆ ಅವರು ಕಾಯಕ ಮಾಡಿದ್ದಾರೆ. ಯಾಕಂದ್ರೆ ಯಾವುದೋ ವ್ಯಕ್ತಿ ಆಗಲಿ ಏನಾಗಲಿ ಧರ್ಮ ನೋಡದೆ ನಾವು ಎಲ್ಲರಿಗೂ ಶ್ರೇಷ್ಠ ಅಂತ ಹೇಳಿದಾಗ ವಚನಕಾರದಲ್ಲಿ ಅವ್ರ ವಚನಗಳಲ್ಲಿ ನಾವು ತಿಳ್ಕೊಂಡು ತಿಳ್ಕೊಬೇಕಾಗತ್ತೆ. ಅವ್ರು ಹಾಕಿದ್ದ ದಾರಿ ಒಳಗೆ ನಾವು ಹೋದ್ರೆ ಇನ್ನೂ ನಮ್ಗೆ ಒಳ್ಳೇದಾಗುತ್ತಂತ ಬಯಸಿ ಎಲ್ಲರೂ ಅವ್ರ ರೀತಿ ನಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ಕರ್ಮಯೋಗಿ ಎಂಟುನೂರ ಐವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ನಮ್ಮ ಭೋವಿ ಸಮಾಜದ ಗುರು ಹಿರಿಯರಿಗೂ ಮತ್ತು ಆ ಪರಮಾತ್ಮ ಸಿದ್ದರಾಮೇಶ್ವರ ಭೋವಿ ಭೋವಿ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತಂದು ಆ ಪರಮಾತ್ಮಲ್ಲಿ ಪ್ರಾರ್ಥಿಸುತ್ತೇವೆ.
ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಹೇಳ್ತಾ, ಈವರೆಗೆ ಈ ಒಂದು ಸಂಕ್ಷಿಪ್ತ ಸರಳ ಸಮಾರಂಭದ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜ ಬಂಧುಗಳು ಹಾಗೂ ಅಧ್ಯಕ್ಷರನ್ನ, ಪದಾಧಿಕಾರಿಗಳನ್ನು, ಎಲ್ಲ ಗಜೇಂದ್ರಗಡ ನಾಗರಿಕ ನಾಗರಿಕರನ್ನು ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ಅವರಿಗೆ ಸ್ವಾಗತವನ್ನು ಕೋರಿ, ಈ ಸಂದರ್ಭದಲ್ಲಿ ನಮ್ಮ ಕವಿಗಳು ಈಗಾಗಲೇ ಬಹಳ ಒಂದು ಸಿದ್ದರಾಮೇಶ್ವರರ ಬಗ್ಗೆ ವಿಸ್ತೃತವಾಗಿ ಬ್ರೀಫ್ ಆಗಿದ್ದರೂ ಕೂಡ ಅದು ಮನ ಮುಟ್ಟುವ ಹಾಗೆ ಅವರು ತಮ್ಮ ಒಂದು ಭಾಷಣದಲ್ಲಿ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮೇಶ್ವರರು ಯಾರು, ಎಲ್ಲಿಂದ ಬಂದರು, ಸೊಲ್ಲಾಪುರ ಜಿಲ್ಲೆಯಿಂದ ಬಂದರು, ಅವರು ಎಲ್ಲಿ ಬಂದರು, ಬಸವಣ್ಣನ ಬಿಜ್ಜಳ ಆಸ್ಥಾನಕ್ಕೆ ಬಂದರು. ಬಂದು ಇವರು ಏಳುನೂರು ಜನ ಯೋಗಿಗಳು ಕೂಡ ಇವರನ್ನು ಬರಮಾಡಿಕೊಂಡ್ರು. ಅಂದರೆ ಆ ಏಳುನೂರು ಜನ ಅವ್ರನ್ನ ಬರಮಾಡಿಕೊಳ್ಬೇಕಾದ್ರೆ ಇವರು ಎಷ್ಟು ಶಕ್ತಿಶಾಲಿಯಾಗಿದ್ದರು ಅನ್ನುವಂತಹದ್ದು ಅದರ ಮೇಲೆ ಅರ್ಥ ಆಗುತ್ತೆ. ಇಲ್ಲಿ ಭಕ್ತಿ, ಹಠಯೋಗಿ, ಯೋಗ, ಶಿವಯೋಗ, ಬೇರೆ ಬೇರೆ ಯೋಗದಲ್ಲಿ ನೂರಾರು ಥರದ ಯೋಗಗಳಿವೆ. ಅದರಲ್ಲಿ ಶಿವಯೋಗ ಅಂದರೆ ನಮಗೆ ಮೃತ್ಯುಂಜಯ, ಮೃತ್ಯು ಮೃತ್ಯುಂಜಯ ಅಂದರೆ ಯಾರು? ಶಿವ. ಶಿವನನ್ನು ನಾವು ಕುರಿತಾಗಿ ಅವನನ್ನು ನಾವು ದಿನನಿತ್ಯ ಪ್ರತಿದಿನ ಪೂಜೆ ಮಾಡಿದರೆ ಆ ಒಂದು ನಮಗೆ ಮೃತ್ಯುಂಜಯ, ಮೃತ್ಯು ದೂರ ಆಗ್ತದೆ ಅನ್ನುವಂಥ ಸಂದೇಶವನ್ನು ಸಾರಿದಂಥ ಒಬ್ಬ ಮಹಾ ವ್ಯಕ್ತಿ ಯಾರಾದರೂ ಇದ್ದರೆ ಅವರು ಈ ಸನ್ಮಾನ್ಯ ಸಿದ್ದರಾಮೇಶ್ವರರು ಅಂತ ಹೇಳಿದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ ನಿಮಗೆ. ಯಾಕಂದರೆ ಈ ಒಂದು ಸಮಾಜ ಯಾವ ರೀತಿ ದೇಶದಲ್ಲೆಲ್ಲ ಈ ಒಂದು ಭೋವಿ ಸಮಾಜ ಎಲ್ಲ ಕಡೆ ಇದೆ. ಭೋವಿ ಸಮಾಜ ಈ ಸರ್ಕಾರದ ಯೋಜನೆಗಳಾಗಿರ್ಬೋದು, ಬೇರೆ ಬೇರೆದರಲ್ಲಿ ಮೀಸಲಾತಿಯಲ್ಲಾಗಿರ್ಬೋದು, ತಾವು ಪಡಿತಕ್ಕಂತಹ ಮೀಸಲಾತಿ ಇನ್ನೂ ನೀವು ನಿಮ್ಮ ಮಕ್ಕಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯಾಭ್ಯಾಸ ಮಾಡಿಸ್ರಿ, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸ್ರಿ, ಅವ್ರಿಗೆ ಒಳ್ಳೆಯ ಹಾಸ್ಟೆಲ್ಗಳಿದೆ, ಹಾಸ್ಟೆಲ್ಗಳಿಗೆ ಬಿಟ್ಟು ಅವ್ರನ್ನ ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡಿಸ್ರಿ. ಅಂದಾಗ ಮಾತ್ರ ಆ ಸಮಾಜಕ್ಕೆ ಮತ್ತು ಆ ಸಿದ್ದರಾಮೇಶ್ವರ ಅವರಿಗೆ ಒಂದು ನಾವು ಬೆಲೆ ಕೊಟ್ಟಂತೆ ಆಗುತ್ತೆ. ಯಾಕಂದರೆ ನಿಮ್ಮ ಸಮಾಜದಲ್ಲಿ ಉನ್ನತ ಹುದ್ದೆಗಳಿಗೆ ಹೋಗಿರ್ತಕ್ಕಂಥದ್ದು ಬೆರಳೆಣಿಕೆ ಅಷ್ಟು ಮಾತ್ರ. ಇವತ್ತ ನಮ್ಮ ಸ್ಪರ್ಧಾ ಯುಗದಲ್ಲಿ ನೀವು ಇವತ್ತಿನ ದಿವಸ ನಿಮ್ಮ ಮಕ್ಕಳನ್ನ ಒಳ್ಳೆ ಚೆನ್ನಾಗಿ ಓದಿಸಿದ್ರೆ ಒಬ್ಬರು ಜಿಲ್ಲಾಧಿಕಾರಿ ಆಗ್ಬೋದು, ನಾನಾಗಿ ತಹಶೀಲ್ದಾರ್ ಆಗ್ಬೋದು, ಅಥವಾ ಬೇರೆ ಬೇರೆ ವಿಭಾಗಗಳಲ್ಲಿ ಅವರು ಉನ್ನತ ಅಧಿಕಾರಿಗಳು ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾನು ಮೊದಲಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದು ಏನಂದರೆ, ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಬಿಡಿಸಬೇಡಿ, ಶಾಲೆಗೆ ಕಲಿ ಕಲಿಸಿ ಅವರು ಒಳ್ಳೆಯ ಬುದ್ಧಿಯನ್ನು ಕೊಡಿ. ಅವರು ಒಳ್ಳೆಯ ಬುದ್ಧಿಯನ್ನು ಕೊಟ್ಟರೆ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ನಾವು ಪ್ರತಿ ವರ್ಷ ಕೇಂದ್ರ ಸರ್ಕಾರದ ಆದೇಶದಂತೆ ಈ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ವರ್ಷ ಹದಿನಾಲ್ಕನೇ ತಾರೀಕ ಇಲ್ಲ ಹದಿನೈದನೇ ತಾರೀಕು, ಹದಿನಾಲ್ಕನೇ ತಾರೀಕು ಅದು ಫಿಕ್ಸ್, ಹದಿನಾಲ್ಕನೇ ತಾರೀಕು ಮಾಡ್ತೀವಿ. ಒಂದು ವರ್ಷ ನಾವು ಮತ್ತೆ ಬಿಟ್ಬಿಡ್ತೀವಿ. ಒಂದು ವರ್ಷ ಸಿದ್ದರಾಮೇಶ್ವರರು ಯಾರು, ನಾವ್ಯಾರು, ನೀವು ಯಾರು, ಇದು ಇದು ಈ ಪದ್ಧತಿ ಆಗಬಾರ್ದು. ನೀವು ಏನು ಮಾಡ್ರಿ ಅಂದ್ರೆ ನನ್ನ ನನ್ನ ಒಂದು ಮನವಿ, ಪ್ರತಿ ತಿಂಗಳ ಒಂದು ವರ್ಕ್ಶಾಪ್ ಟೈಪ್, ಪ್ರತಿ ತಿಂಗಳ ನಾನೇನು ಆಫೀಸ್ನಲ್ಲಿ ಅಂತಲ್ಲ, ನಿಮ್ಮ ಒಂದು ಮಂಗಲ ಭವನ ಇರ್ಬೋದು, ಅಥವಾ ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಇನ್ಯಾವುದೋ ಒಂದು ಕಟ್ಟಡ ಇರ್ಬೋದು. ಆ ಕಟ್ಟಡದಲ್ಲಿ ಈ ವಿಷಯಗಳ ಕುರಿತು ಸಮಗ್ರವಾಗಿ ನಮ್ಮ ಕವಿಗಳು ಏನು ವಿಸ್ತೃತವಾಗಿ ಮಾತನಾಡಿದರು, ಒಂದು ಎರಡು ಮೂರು ತಾಸು ಇದರ ಬೋಧನೆಗಳನ್ನು, ಅಂದರೆ ನಿಮ್ಮ ಸಮಾಜಕ್ಕೆ ಅಷ್ಟೇ ಅಲ್ಲ, ಎಲ್ಲ ಸಮಾಜಗಳನ್ನು ಒಳಗೊಂಡಂತೆ ಒಂದು ಎರಡು ತಾಸು ಮೂರು ತಾಸು ಅವರಿಗೆ ನಾವು ಅವರು ಬರೆದಿರ್ತಕ್ಕಂಥ ವಚನಗಳನ್ನು ಅವ್ರ ಮುಂದೆ ನಾವು ಹೇಳಿದರೆ ಅವರು ಕೂಡ ಬಹುಶಃ ಬದಲಾಗ್ತಾರೆ. ನಾವು ಏನಂದ್ರೆ ಈಗ ಬರೀ ಸಿದ್ದರಾಮೇಶ್ವರ ಅಂದ್ರೆ ಸಿದ್ದರಾಮೇಶ್ವರ ಪೂಜೆ ಮಾಡ್ತೀವಿ, ಹೋಗ್ಬಿಡ್ತೀವಿ. ಸಿದ್ದರಾಮೇಶ್ವರರು ಏನು ಮಾಡಿದ್ರಂತ ಯಾರಿಗೂ ಗೊತ್ತಿಲ್ಲ ಸರಿಯಾಗಿ. ಸಿದ್ದರಾಮೇಶ್ವರ ಬರೆದ ವಚನಗಳಂದ್ರೆ ಏನೇ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಆ ವಚನಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಸಿದ್ದರಾಮೇಶ್ವರ ಇರ್ಬೋದು, ಬಸವಣ್ಣನವರು ಇರ್ಬೋದು, ಕನಕದಾಸರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಇರ್ಬೋದು, ಸಂತ ಸೇವಾಲಾಲ್ ರವರು ಬರೆದಂಥ ಇದು ಇರ್ಬೋದು. ಇಲ್ಲೇ ನಮ್ಮ ದೇಶದಲ್ಲಿ ನೂರಾರು ಸಾವಿರಾರು ಕವಿಗಳು, ಯೋಗಿಗಳು, ಹಠಯೋಗಿಗಳು ಮಾಡಿದಂಥ ಸಾಧನೆಗಳು, ಪರಮಹಂಸರು ಇರ್ಬೋದು, ಸ್ವಾಮಿ ವಿವೇಕಾನಂದರವರು ಇರ್ಬೋದು, ಎಲ್ಲರ ಬಗ್ಗೆ ನಾವು ತಿಳಿದುಕೊಂಡಾಗ ನಾವು ನಮ್ಮ ಜ್ಞಾನಾರ್ಜನೆ ಹೆಚ್ಚಾದಾಗ ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತನಾಡೋದಕ್ಕೆ ನಮಗೆ ಧೈರ್ಯ ಬರುತ್ತೆ. ನಮ್ಮಲ್ಲಿ ಜ್ಞಾನನೇ ಇಲ್ಲ, ನಮ್ಮಲ್ಲಿ ವಿಷಯನೇ ಇಲ್ಲ ಅಂತ ನಾವು ಮಾತಾಡೋಕ್ಕಾಗೋಲ್ಲ. ಇದು ಮಾತಾಡಬೇಕಾದ್ರೆ ನಾವು ಹಿರಿಯರು ಹೇಳಿದ್ದಾರೆ ಹಿರಿಯರು ಹೇಳಿದ್ದಾರೆ ದೇಶ ತಿರುಗು ಇಲ್ಲ ಕೋಶ ಓದು, ಕೋಶ ಓದು ಇಲ್ಲ ದೇಶ ತಿರುಗು. ನಾವು ಎರಡೂ ಮಾಡಿಲ್ಲ ಅಂದರೆ ನಾವು ಇದ್ದು ಉಪಯೋಗ ಇಲ್ಲ.
ನಾವು ಈ ದೇಶದಲ್ಲಿ ಹುಟ್ಟಿದೀವಿ, ಈ ಕರ್ನಾಟಕದಲ್ಲಿ ಹುಟ್ಟಿದೀವಿ. ಕರ್ನಾಟಕ ನನಗೇನು ಕೊಡ್ತು, ದೇಶ ನನಗೇನು ಕೊಡ್ತು ಅನ್ನೋದನ್ನು ನಾವು ವಿಚಾರ ಮಾಡೋದು ಬೇಡ. ದೇಶಕ್ಕಾಗಿ ನಾವೇನು ಕೊಟ್ವಿ, ಕರ್ನಾಟಕಕ್ಕಾಗಿ ನಾವೇನು ದುಡಿದ್ವಿ, ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಏನು ಮಾಡಿದ್ವಿ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ನಾನೇನೊಂದು ಮನವಿ ಮಾಡಿದ್ದೀನಿ, ಈ ಮನವಿಗೆ ಕೂಡ ನಾನು ಕೂಡ ನಿಮ್ಮ ಸಭೆಯಲ್ಲಿ ಭಾಗವಹಿಸ್ತೀನಿ. ಬಂದು ನನ್ನ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ ಅಲ್ಲಿ, ಇದು ಮಾಡಿದರೆ ಒಂದು ಜಾಗೃತಿ ಅಭಿಯಾನ ಆದಂತೆ ಆಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಸಮಾಜ ಬಂಧುಗಳಿಗೆ ಒಂದು ಭರವಸೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ನಾವು ಈ ತಹಸೀಲ್ ಕಾರ್ಯಾಲಯದಲ್ಲಿ ಒಂದು ಸಂಕ್ಷಿಪ್ತ ಸರಳ ಪೂಜಾ ಸಮಾರಂಭವನ್ನು ಮಾಡಿದ್ದೀವಿ. ಆದರೆ ಮುಂದಿನ ವರ್ಷ ಬಹುಶಃ ನಮ್ಮದು ಹೊಸ ನೂತನ ಪ್ರಜಾಸೌಧ ನಿರ್ಮಾಣಗೊಂಡು ಒಂಬತ್ತು ತಿಂಗಳ ಗಡುವು ಇರೋದರಿಂದ ಉದ್ಘಾಟನೆ ಆಗುವ ಎಲ್ಲ ಅವಕಾಶಗಳಿದೆ. ಹಾಗಾಗಿ ನಾವು ಅಲ್ಲಿ ಅತ್ಯಂತ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಇವು ಕೆಲವೊಂದಿಷ್ಟು ನ್ಯೂನ್ಯತೆಗಳನ್ನು ನನಗೆ ಅಧ್ಯಕ್ಷರು ಮಾರ್ಮಿಕವಾಗಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಆ ರೀತಿ ಯಾವುದೇ ನಡೆಯದಂತೆ ಅಚಾತುರ್ಯಗಳು ಆಗಿರ್ಬೋದು ಅಥವಾ ನೆನಪು ಇಲ್ಲದೇ ಆಗಿರ್ಬೋದು, ಅಂಥವುಗಳನ್ನೆಲ್ಲ ಸರಿಪಡಿಸಿ ಎಲ್ಲ ಜಯಂತಿಗಳನ್ನು ನಾನು ಈ ಒಂದು ಈ ಸಿದ್ದರಾಮೇಶ್ವರ ಜಯಂತಿ ಅಂತಲ್ಲ, ಎಲ್ಲ ಜಯಂತಿಗಳನ್ನು ಕೂಡ ನಾವು ಆ ಒಂದು ನೂತನ ಪ್ರಜಾಸೌಧದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಸಮಾಜ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ.